Kagga
ನೆಮ್ಮದಿ ನೆಮ್ಮದಿ ನೆಮ್ಮದಿ.
ನೆಮ್ ನೆಮ್ಮಲ್ಲಿ ಒಂದೇ ಆಶ್ರಯಿಸಲು. ನೀವು ಆಶ್ರಯ ಮಾಡಬೇಕಾದ್ರೆ ಸತ್ ಅಸತ್ ವಿವೇಕ ಒಳಗಡೆ
ಹ್ಞೂ ಹ್ಞೂ ಇರಬೇಕು ಅದು.
ಏನು ಕೂಟಸ್ಥ ಕೂಟಸ್ಥ ಚೈತನ್ಯ ಇರಬೇಕಲ್ಲಿ, ಅದರಲ್ಲಿ ನಿಮ್ಮ ನಂಬಿಕೆ ಇರಬೇಕು.
ಹ್ಞೂ, ಕೂಟಸ್ಥ ಚೈತನ್ಯ.
ಆವಾಗ ಏನು ಕಚಡ ಬಂದರೆ ಹೋಗಲ್ಲ ಅಂತ ಬಿಸಾಕು, ಎತ್ಕೊಂಡು ನನ್ನ ಹತ್ರ ತರಬೇಡ ಅಂತ ಹೇಳಲ್ವ, ಅಲ್ಲ ಬಿಸಾಕು, ಅಲ್ಲಿ ಅವನು ಅವನಿಗೆ ಕೊಟ್ಬಿಡೋಣ, ಅವನ ಇಟ್ಕೊಳ್ಳಿ, ನಮಗೆ ಬೇಡ. ಆಯಿತಾ? ನೆಕ್ಸ್ಟ್ ಕಗ್ಗ ತಗೊಳ್ಳಿ ಸರ್. ಹೋದ ಸರಿ ಪುನಃ ಮಾಡಬೇಕು ಅಂತ ಹೇಳಿದ್ರಲ್ಲ, ಅದು ಮಾಡ್ತೀನಿ. ನೂರ ನಲವತ್ತೆಂಟು ಪುನಃ ಇನ್ನೊಂದು ಸರಿ ಹೇಳಬೇಕು ಅಂತ ಹೇಳಿದ್ರು. ಕಗ್ಗ ತಗೊಂಡಾಗ ನಾವು ಇದುವರೆಗೆ ಡಿಸ್ಕಸ್ ಮಾಡಿರೋದಕ್ಕೆ ಅದಕ್ಕೆ ಸ್ವಲ್ಪ ಪುಷ್ಟಿ ಪುಷ್ಟಿ ಸಿಗುತ್ತೆ ನಮಗೆ, ಇದಾಗುತ್ತೆ.
ಲಿಂಕ್ ಇದೆ.
ಅದು ಆ ಕಗ್ಗನ ಆ ಆ ವಸ್ತು ನಮ್ಮದಾಗುತ್ತೆ, ಆ ಭಾವನೆಗಳು, ಆ ಥಾಟ್ಸ್ ನಮ್ಮದಾಗ್ತವೆ. ನೂರ ನಲವತ್ತೆಂಟು ಪ್ರಕೃತಿ ಹೊರಗಿರುವ ನರನಾರು ಸೃಷ್ಟಿಯಲ್ಲಿ, ಪ್ರಕೃತಿಯಿಂದ ಹೊರಗಡೆ ಇರುವ ಮನುಷ್ಯ ಯಾರು?
ಹ್ಞೂ
ಸ್ವ ಸ್ವಕೃತಿ ಎಂದು ಅವನು ಎನ್ನುವುದು ಅವಳು ಇರದೊಡೆ ಇರದು. ಈಗ ನಾನೇನಾದ್ರು ನಾನು ಮಾಡಿದ್ದೀನಿ ಅಂತಂದರೆ ಅದು ನನ್ನ ಪ್ರಕೃತಿ ಇಲ್ಲದೇ ಮಾಡೋಂಗಿಲ್ಲ. ಮಡಿಕೆ ಮಾಡಬೇಕಾದ್ರೆ ಮಣ್ಣಿರಲೇಬೇಕು.
ಹ್ಞೂ
ನಾನೇನು ಮಾಡಿದ್ರು ಕೂಡ ಪ್ರಕೃತಿ ಮಹತ್ತತ್ವ
ಹ್ಞೂ
ಮಹತ್ತತ್ವ ಇರಬೇಕು. ಸುಕೃತವೆನಿಸುವುದು ನೀನು ಅವಳ ವಶಕ್ಕೆ ಕೊಳ್ಳುವ ನಯ. ಸುಕೃತ ಓ ಸರಿ ಹೇಳ್ದ.
ಹ್ಞೂ
ಸುಕೃತ ಅಂದರೆ ಅವಳನ್ನು ಹೇಗೆ ನೀವು ವಶಕ್ಕೆ ತಗೋ ನೋಡಿ ಸರ್, ನೀವೇ ಪ್ರಕೃತಿ, ನಿಮ್ಮ ದೇಹ ಪ್ರಕೃತಿ, ನಿಮ್ಮ ಮನಸ್ಸು ಪ್ರಕೃತಿ, ನಿಮ್ಮ ಬುದ್ಧಿ ಪ್ರಕೃತಿ.
ಹ್ಞೂ ಹ್ಞೂ
ನಿಮ್ಮ ಮನಸ್ಸು ಬುದ್ಧಿಯನ್ನು ನೀವು ಎಷ್ಟು ಶಿಸ್ತಾಗಿ ಇಟ್ಕೋತೀರಾ ಆವಾಗ ಅವಳು ನಿಮ್ಮ ವಶಕ್ಕೆ ಬರ್ತಾಳೆ. ನೀವು ಲಂಗು ಲಗಾಮಿಂದ ಅದನ್ನು ಬಿಟ್ಟುಬಿಟ್ರೆ ಪ್ರಕೃತಿ ಮುನಿದು ದಂಡಿಪಳಾಕೆ, ಅವಳನ್ನ ಇಂದ್ರಿಯಗಳು ಆಕೆಯವು ಮಿತದೊಳು ಅವುಗಳ ಬಳಸಿ ತೇರು ಸಲುವ ಬಾಡಿಗೆಯ ಮಂಕುತಿಮ್ಮ. ಇಂದ್ರಿಯಗಳು ಅವಳಿಗೆ ಸೇರಿದ್ದು, ಪ್ರಕೃತಿಗೆ. ಅವುಗಳನ್ನು ಮಿತದೊಳು ಅವುಗಳ ಬಳಸಿ ತೇರು ಸಲುವ ಬಾಡಿಗೆ ಕೊಡಬೇಕು ನೀನು ಅವಳಿಗೆ. ಈ ಬಾಡಿ ಬಂದಿದ್ದಕ್ಕೆ ಪ್ರಕೃತಿಗೆ ನೀವು ಏನು ಕೊಟ್ಟಿದ್ದೀರಾ ಬಾಡಿಗೆ? ಹ್ಯಾಕೆ ಕೊಡ್ತೀರಾ? ಮಿತದೊಳು ಅವುಗಳ ಬಳಸಿ.
ಹ್ಞೂ ಹ್ಞೂ
ಡಿಸಿಪ್ಲಿನ್ ಲಿವಿಂಗ್. ಪ್ರಾಣಿ ಪಕ್ಷಿಗಳೆಲ್ಲ ಡಿಸಿಪ್ಲಿನ್ ಆಗಿಲ್ವಾ? ಮರಗಳು ಗಿಡಗಳೆಲ್ಲ ಇಲ್ವಾ? ನೀವು ಮಾತ್ರ ಯಾಕೆ ಎಡವಟ್ಟು ಹೆಂಗೆಂಗೋ ಇರೋದು? ಹಾಂ, ಅವರೆಲ್ಲ ಇಲ್ವಾ ಕರೆಕ್ಟಾಗಿ? ಯಾಕೆಂದರೆ ನಿಮಗೆ ಫ್ರೀಡಮ್ ಇದೆ. ಕರ್ತುಂ ಶಕ್ಯಂ ಅಕರ್ತುಂ ಶಕ್ಯಂ ಅನ್ಯಥಾ ವಾ ಕರ್ತುಂ ಶಕ್ಯ. ನೀವು ಮಾಡಲೂಬೋದು, ಮಾಡದೇ ಇರ್ಲಿಬೋದು, ಬೇರೆ ಥರ ಮಾಡ್ಬೋದು. ಪ್ರಾಣಿಗಳಿಗೆ ಅದಿಲ್ಲ. There are programmed. ಅದಿರೋದ್ರಿಂದ ನಮಗೆ ಪ್ರಾಬ್ಲಮ್. ಇಷ್ಟೆಲ್ಲ ಓದಬೇಕು.
ಹ್ಞೂ
ಇಲ್ಲ ಹೋದರೆ ನಾವು ಯಾಕೆ ಓದಬೇಕು? ಪ್ರಾಣಿ ಅದು ಹಸು ಶಾಸ್ತ್ರ ಓದಬೇಕಾ?
ಇಲ್ಲ.
ಅದು ಬೈ ಬೇಸಿಕಲಿ ಅದು ವೇದಾಂತಿ, ಅದು ಅಧ್ಯಾತ್ಮ, ಅದು ಆರಾಮಾಗಿ ಹೋಗ್ತಾ ಇರುತ್ತೆ.
ರಾಮ.
ಪ್ರೋಗ್ರಾಮ್ಡ್ ಪ್ರಕೃತಿ ಅದ್ರ ಮೂಲಕ ಕೆಲಸ ಮಾಡ್ತಾ ಇದೆ. ಅದು ನೇಚರ್ಗೆ ಸರೆಂಡರ್ ಆಗಿದೆ, ನೇಚರ್ ಜೊತೆ ಇದೆ, ಹಾರ್ಮೋನಿ ಆಗಿದೆ ಅದು. ಅದು ಯಾವಾಗ ಕೂತ್ಕೋಬೇಕು, ಯಾವಾಗ ತಿನ್ನಬೇಕು, ಯಾವಾಗ ಯಾವಾಗ ಮೆಲ್ಕಾಕ್ಬೇಕು, ಅದು ಅದು ಮಾಡ್ಕೊಂಡು ಹೋಗ್ತಾ ಇರುತ್ತೆ. ಅದು ಬೇರೆಯವ್ರ ಬಗ್ಗೆ ಅಸೂಯೆ ಪಡಲ್ಲ. ನನ್ನ ಕೊಂಬು ಹೀಗಿರಬೇಕು ಹೀಗಿರಬೇಕು, ನಾನು ಸ್ಟೈಲ್ ಮಾ ಅದಿಲ್ಲ ಅದಕ್ಕೆ, ಆ ಕಾಂಪ್ಲೆಕ್ಸೇ ಇಲ್ಲ ಅದಕ್ಕೆ. ಕಾಂಪ್ಲೆಕ್ಸ್ ಇರೋದು ನಮಗೆ. ಈ ಕಾಂಪ್ಲೆಕ್ಸನ್ನು ಮೇಂಟೈನ್ ಮಾಡೋದು ನಾವು. ಕಾಂಪ್ಲೆಕ್ಸನ್ನು ಮೇಂಟೈನ್ ಮಾಡೋಕ್ಕಾಗ್ದೇ ಒದ್ದಾಡೋದು, ತಲೆ ಕೆಡಿಸ್ಕೊಳ್ಳೋದು.
ನಾವೇ ನಾವೇ.
ಅವ್ರು ಹಾಗೆ ಹೇಳ್ಬಿಟ್ರು, ಇವ್ರು ಹೀಗೆ ಹೇಳ್ಬಿಟ್ರು, ನಾನು ಹಾಗೆ ಹೇಳ್ಬಾರ್ದಾಗಿ, ಇದು ಇದು ಬೇರೆ. ಸೊ ಸುಕೃತವೆನಿಸುವುದು ಅವಳ ನೀ ವಶಕ್ಕೆ ಕೊಳವ ನಯ ವಿಕೃತಿಗೆಡೆಯಾಗದಿರು. ವಿಕೃತಿಗೆ ಎಡೆಯಾಗದಿರು ಅಂದರೆ ನಾನೇನು ಹೋದ ಸರಿ ಒಂದು ಕಗ್ಗ ಹೇಳ್ದೆಲ್ಲ, ಇರುವ ಕೆಲಸವ ಮಾಡು ಕಿರಿದೆನದೆ ಮನವಿಟ್ಟು ದೊರೆತದ ಹಸಾದವೆಂದಿನ್ನು ಗೊಣಗಿಡದೆ ದೊರಿಸು ಲೋಕದ ಭರವ ಪರಮಾರ್ಥವನ್ನು ಬಿಡದೆ ಹೊರಡು ಕರೆ ಬರಲು ಆಳ ಹೋಗ್ತಾ ಇರು. ದೊರೆವ ಜೀತಕ್ಕೆ ದುಡಿತ, ಮರುದಿನದ ಚಿಂತೆ ಮಿತ, ಹೊರೆಯ ಹಗುರಾಗಿಸುವ ಕೆಳೆಯರೊಡನಾಟ, ಸರಳತೆಯ ಪರಿತುಷ್ಟಿ, ಪರಮಾರ್ಥ ದೃಷ್ಟಿ, ಇವು ಸರಿಗೂಡೆ ಸುಕೃತ. ಸುಕೃತವೆನಿಸುವುದು ನೀನು ಅವಳ ವಶಕ್ಕೆ ಕೊಳ್ಳುವ ನಯ. ಇನ್ನೊಂದು ಸರಿ ಹೇಳ, ದೊರೆವ ಜೀತಕ್ಕೆ ದುಡಿತ, ಮರುದಿನದ ಚಿಂತೆ ಮಿತ, ಹೊರೆಯ ಹಗುರಾಗಿಸುವ ಕೆಳೆಯರ ಒಡನಾಟ, ಸರಳತೆಯ ಪರಿತುಷ್ಟಿ, ಪರಮಾರ್ಥ ದೃಷ್ಟಿ, ಇವು ಸರಿಗೂಡೆ ಸುಕೃತವೆನಿಸುವುದು ನೀನು ಅವಳ ವಶಕ್ಕೆ ಕೊಡು. ಅವಳ ವಶಕ್ಕೆ ಬರಬೇಕಾದ್ರೆ ನೀವಿಷ್ಟು ಪಾಲನೆ ನೀವು ಮಾಡಬೇಕು, ಇಷ್ಟು ಶಿಸ್ತಾಗಿ ಇರಬೇಕು. ಆವಾಗ ಅವಳು ನಿಮ್ಮ ಜೊತೆ ಇರ್ತಾಳೆ. ನಾನು ಕೋಳಿ ಕೊಡ್ತೀನಿ, ಕುರಿ ಕೊಡ್ತೀನಿ, ತೆಂಗಿನಕಾಯಿ ಹೊಡಿತೀನಿ, ಆಮೇಲೆ ಅದೇನೋ ಏನೇನೋ ಹರಕೆಗಳು ಹೇಳ್ಕೊಳ್ಳೋದು. ಆವಾಗ ಬರ್ಕೋತಾರ, ಇವ್ರೇನು ಕೊಟ್ಟಿದ್ದಾರೆ ಇವ್ರಿಗೆ ಇದು ಕೊಡಬೇಕು ಅಂತ, ಅಲ್ಲಿ ರಿಜಿಸ್ಟರ್ ಆಗುತ್ತಾ? ಅದೇನು ಗ್ಯಾರಂಟಿ ಇದೆಯಾ? ಇದು ಗ್ಯಾರಂಟಿ. ಶಿಸ್ತಿನ ಜೀವನ ಇದೆಯಲ್ಲ, ಇದು ಗ್ಯಾರಂಟಿ. ಸ್ವಾಮಿ ಚಿನ್ಮಯಾನಂದರು ಒಂದು ಕಡೆ ಹೇಳ್ತಾರೆ, the peace the peace I am referring now is not the peace of grave. ಸ್ಮಶಾನದಲ್ಲಿ ಪೀಸ್ ಇದೆ, ಅದಲ್ಲ. This is the peace obtained by a cultured man out of his disciplined living. ಒಬ್ಬ ಕಲ್ಚರ್ಡ್ ಮ್ಯಾನು ಶಿಸ್ತಿನ ಜೀವನ ನಡೆಸಿದಾಗ ಅವನಿಗೇನು ಸಮಾಧಾನ ಬರುತ್ತೆ, ಅದು ಪೀಸ್, ಅದು bliss. This should be sattvic peace. This should be sattvic only. ಒಬ್ಬ ಕಲ್ಚರ್ಡ್ ಮ್ಯಾನ್ ಡಿಸಿಪ್ಲಿನ್ ಲೈಫ್ ಮಾಡಿದ್ರೆ it should be sattvic only. ಸತ್ವಗುಣ ಸಂಪನ್ನನಾಗಿರ್ತಾನೆ, ಅಲ್ಲಿ ಬರುವ ಆನಂದ ಸಾತ್ವಿಕ ಆನಂದ, ಅದು ಪೀಸ್. ಅದು ಆಲ್ಮೋಸ್ಟ್ ನಿಮ್ಮ ಆನಂದಮಯ ಕೋಶಕ್ಕೆ ಹತ್ತಿರವಾಗಿರುತ್ತೆ. ಆ ರೀತಿ ತಗೋಬೇಕು. ಇನ್ನೊಂದು ಕಗ್ಗ ಮಾಡಿ ನಿಲ್ಲಿಸ್ತೀನಿ.
ಹಾಂ, ನೂರ ಐವತ್ತೇಳು ನಮ್ಮದು, ಅದು ಮೊದಲದ್ದು ಸಾತ್ವಿಕದ ಮಾಡಿದ್ರಲ್ಲ, ಅದು ಬಂತು ಇವಾಗ. ನೂರ ಐವತ್ತೇಳು Kagga, ಒನ್ ಫಿಫ್ಟಿ ಸೆವೆನ್. ಪರಬೊಮ್ಮನು ಸಿಕ್ತಾ? ಪರಬೊಮ್ಮನು ಆ ವಿಧಿಯ ನೇಮಿಸಿದುದು ಏತಕೆನೆ. ವಿಧಿ ಅಂದ್ರೇನು? ವಿಧಿ ಅಂದರೆ ನಮಗೆ ಎಂಡು ಹೋಗೋದು, ಭಯ. ಎಲ್ಲರಿಗೆ ಏನು ಭಯ ಇದೆ? ಸಾವಿನ ಭಯ, ಅದು ವಿಧಿ. ಮುಂದೆ ಏನಾಗುತ್ತೆ ಯಾರಿಗೂ ಗೊತ್ತಿಲ್ಲ, ಅದೇ ಭಯ. ಅದನ್ನು ಯಾಕೆ ಮಾಡಿದ್ದಾನೆ ಅಂದರೆ ನರಜಾತಿ ಸಹಾನುಭೂತಿಯ ಕಲಿಯಲೆಂದು. ಭಯ ಯಾಕೆ? ಭಯ ಭಕ್ತಿ, ಅವ್ರು ತುಂಬ ಭಯ ಭಕ್ತಿ ಇದೆ ಅಂತ ಹೇಳ್ತೀವಿ. ಯಾಕಿದೆ? ಸಹಾನುಭೂತಿ ಇದೆ. ಯಾಕೆ? ಅವ್ರು ತಿಳ್ಕೊಂಡಿದ್ದಾರೆ ನನಗೇನೋ ಆಗುತ್ತೆ, ಅದಾಗಬಾರ್ದು, ಇವರಿಗೆಲ್ಲ ಒಳ್ಳೇದು ಮಾಡ್ತಾರೆ, ನನಗೂ ಒಳ್ಳೇದಾಗುತ್ತೆ, ನಾನು ಒಳ್ಳೇದು ಮಾಡ್ತಾ ಇರ್ತೀನಿ, ಏನೋ ಒಂದು ಮಾಡ್ಕೊಂಡು ಹೋಗ್ತಾ ಇರ್ತಾರೆ. ಸಹಾನುಭೂತಿ ಒಬ್ರಿಗೊಬ್ರು ಅನುಸರಿಸ್ಕೊಂಡು ನೋಡಿ. ಪರಬ್ರಹ್ಮನ ವಿಧಿಯ ನೇಮಿಸಿದ ಏತಕ್ಕೇ ನರಜಾತಿ ಸಹಾನುಭೂತಿಯ ಕಲ್. ಇದು ತಮಾಷೆ ಇದೆ, ಇದಕ್ಕೊಂದು ಸೀನ್ ಇದೆ. ಒಬ್ಬ ದೊಡ್ಡ ಇಂಡಸ್ಟ್ರಿಯಲಿಸ್ಟ್ ಇರ್ತಾನಂತೆ. ಆ ಇಂಡಸ್ಟ್ರಿಯಲಿಸ್ಟ್ ಅವನ ಫ್ಯಾಕ್ಟ್ರಿಲಿ ಒಬ್ಬ ಕೆಲಸದವ್ನು ಇರ್ತಾನಂತೆ. ಅವರಿಬ್ಬರು ಒಂದು ಒಂದು ಬೆಂಚಲ್ಲಿ ಪಕ್ಕ ಪಕ್ಕದಲ್ಲಿ ಕೂತಿರ್ತಾರಂತೆ. ಯಾಕೆ ಕೂತಿದ್ದಾರೆ ಅಂದರೆ ಒಬ್ರನ್ನೊಬ್ಬರು ಸಹಾನುಭೂತಿಯಿಂದ. ಯಾಕೆಂದರೆ ಇವನ ಮಗನೂ ಒಳಗಡೆ ಆಪ್ರೇಷನ್, ಅವನ ಮಗನೂ ಆಪ್ರೇಷನ್ ಥಿಯೇಟ್ರಲ್ಲಿದ್ದಾರೆ, ಒಬ್ಬರು ಒಬ್ಬರು ನೋಡ್ಕೋತಾ ಇದ್ದಾರೆ. ಸಹಾನುಭೂತಿ, ಅರ್ಥ ಆಯ್ತಾ? ಅವರಿಬ್ಬರು ಹೊರಗಡೆ ಒಬ್ರಿಗೊಬ್ರು ಕನೆಕ್ಷನ್ ಇರಲ್ಲ. ಅವನಿರೋದು ಇಷ್ಟೇ ಮೇಲೆ, ಇವನಿರೋದು ಕೆಳಗೆ. ಆ ಬೆಂಚಲ್ಲಿ ಒಟ್ಟಿಗೆ ಕೂತ್ಕೊಂಡಾಗ ಇಬ್ಬರೂ ಒಂದೇ, ಇವನ ಮಗನೂ ಆಪ್ರೇಷನಲ್ಲಿ ಆಗ್ತಾಯಿದೆ, ಇವನ ಮಗನೂ ಆಪ್ರೇಷನ್ ಆಗ್ತಾಯಿದೆ, ಇಬ್ಬರಿಗೂ ಒಂದೇ ಮಿಡಿತ ಆಗ್ತಾಯಿದೆ, ಒಬ್ಬರನ್ನೊಬ್ಬರು ಕಂಡುಕೊಳ್ತಾ ಇದೆ. ಸಹಾನುಭೂತಿ ವಿಧಿ ಇದು ಮಾಡುತ್ತೆ. ಅರ್ಥ ಆಯ್ತಾ? ಪರಬ್ರಹ್ಮನ ವಿಧಿಯ ನೇಮಿಸಿದ ಏತಿಕೆನೆ ನರಜಾತಿ ಸಹಾನುಭೂತಿಯ ಕಲೆಯಲೆಂದು ಪರರೆಂಬರು ಇಲ್ಲ. ಸತ್ವಿಕ ಬುದ್ಧಿ ಓದಿದ್ರಲ್ಲ ಅವಾಗ, ಆತ್ಮಾಂಶರು ಎಲ್ಲರೂ ಎನ್ನುತ್ತ ಬೇರೆ ನೀನು ವಿಶ್ವದಲ್ಲಿ ಮಂಕುತಿಮ್ಮ. ಎಲ್ಲರೂ ಆತ್ಮಾಂಶರು, ಸಾತ್ವಿಕ ಗುಣ. ಸರ್ವಭೂತೇಶು ಏನೈಕಂ ಭಾವಮವ್ಯಂ ಇಚ್ಛತೆ. ಹೌದಾ? ಬೇರೆ ನೀನು ಈ ಥರ ಬೇರೆ ನೀನು ಅಂದರೆ ಎಲ್ಲರ ಹತ್ರ ಮಾತಾಡ್ಕೊಂಬರೋದಲ್ಲ. ನಿಮ್ಮ ದೃಷ್ಟಿ ಅವರ ಮೇಲೆ ಬಿದ್ದಾಗ ಆ ಸಹಾನುಭೂತಿ ದೃಷ್ಟಿ, ಆ ಪ್ರೀತಿಯ ದೃಷ್ಟಿ, ಆ ಕಂಪ್ಯಾಷನ್. ನೋಡಿ, ಕಗ್ಗದಲ್ಲಿ ಒಂದು ಮಾಸ್ಟ್ರು, ಅವನು ಭಾನುವಾರ ರಜಾ, ಅವನೇನು ಮಾಡ್ತಾರಂದರೆ ಗುಡೀಲಿ ಹೋಗಿ, ಗುಡಿಯ ಒಂದು ಪ ಶಾಲೆ ಅಲ್ಲಿ ಜಗಲೀಲಿ ಕೂತ್ಕೊಂಡು ಒಂದು ಹಳೆಯ ಬೆಡ್ಶೀಟ್ ಹೊತ್ಕೊಂಡು ಕೂತಿರ್ತಾನೆ. ಅದು ಹೇಳ್ತಾರೆ, ಹೊಳೆಯ ಕಣ್ಣ ಕಾಣದರ್ಗೆ ಮೂಟೆಯಂತೆ, ಮೂಟೆ ಥರ ಕೂತಿರ್ತಾನೆ ಅಷ್ಟು. ಅವನೇನು ಮಾಡ್ತಾನೆ, ಗುಡೀಲಿ ಕೂತಿದ್ದಾನೆ, ಹೋಗಿ ಬರುವ ಭಕುತ ಜನಕ್ಕೆ ಮರುಕ ನೋಟವ ಬೀರುವಂ.
ಆ ಹೊಳೆ ಕಣ್ಣು ಏನು ಮಾಡ್ತಾ ಇದೆ ಅಂದರೆ, ಅಯ್ಯೋ ದೇವರೇ ಕಷ್ಟಪಡ್ತಾ ಇದ್ದಾರಲ್ಲ, ಇವ್ರು ಒಳ್ಳೇದು ಮಾಡಪ್ಪ, ಜನಗಳು ಸಹಾನುಭೂತಿ, ಸರ್ವಭೂತೇಶು ಏನೈಕಂ ಭಾವಮವ್ಯಮೀಕ್ಷತೆ. ಇವನೇ ದೇವರಾಗ್ಬಿಟ್ಟಿರ್ತಾನೆ, ಇವನ ಮೂಲಕ ದೇವರ ಗ್ರೇಸ್ ಫ್ಲೋ ಆಗ್ತಾ ಇರುತ್ತೆ. ಕಲ್ಲಿಂದ ಬರಬೇಕಾಗಿಲ್ಲ, ಇಂಥ ವ್ಯಕ್ತಿಗಳ ಮೂಲಕ ಬಂದರೆ ಸಾಕು. That is grace. Okay. ಸರ್ವೇ ಭವಂತು ಸುಖಿನಃ, ಸರ್ವೇ ಸಂತು ನಿರಾಮಯಾಃ, ಸರ್ವೇ ಭದ್ರಾಣಿ ಪಶ್ಯಂತು, ಮಾ ಕಶ್ಚಿತ್ ದುಃಖಭಾಗ್ ಭವೇತ್. ಓಂ ಶಾಂತಿ ಶಾಂತಿ ಶಾಂತಿ. ಹರಿ ಓಂ ಶ್ರೀ ಗುರುಭ್ಯೋ ನಮಃ. ಹರಿ ಓಂ ತತ್ಸತ್.